<laughs> ಎಲ್ಲ ಚಾತಿ ಹಾಕ ಅಲ್ಲ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡೇನಿ. ಇವತ್ತು ನಾನು ಎಲ್ಲಿ ಹೊಂಟೇನಿ, ಏನು ಅಂತ ಹೇಳಿ ಸರ್ಪ್ರೈಸ್. ಯಾಕಂದ್ರೆ Solo journey ಮಾಡತ್ತೀನಿ, ಒಬ್ಬಕ್ಕೆ ಹೊಂಟೀನಿ. ಯಾರ ಜೊತೆಗೆ ಇರ್ತಿದ್ರೆ, ಬಟ್ ಇಲ್ಲಾಂದ್ರೆ ನೈಟ್ ಜರ್ನಿ ಮಾಡ್ತಿದ್ದೆ, ನೈಟ್ ಹೋಗ್ತಿದ್ದೆ. ಇವತ್ತು ಬೇಡ, ಎಲ್ಲಿ ಹೋಗಾತೀನಿ ಅಂತ ನಿಮ್ಗೆ ಗೊತ್ತಾಗಿರ್ಬೋದು I think. But ಆದರೂ ನಿಮ್ಮ ಜರ್ನಿ ಹೆಂಗೈತಿ ಲಾಸ್ಟ್ ಎಂಡಿಗೆ ತೋರಿಸ್ತೀನಿ. ನೀವು ಪೇಷನ್ಸ್ ಕೊಟ್ಟ ಈ ವಿಡಿಯೋ ಫುಲ್ ನೋಡಿದಾಗ ನಾ ಎಲ್ಲಿ ಹೊಂಟೀನಿ, ಒಬ್ಬಕ್ಕೆ ಸೋಲೋ ಎಲ್ಲೆಲ್ಲಿ ಹೋಗ್ತೀನಿ, ಹೆಂಗೆ ಹೋಗ್ತೀನಿ ಅಂಥೇಳಿ ಎಲ್ಲ ತೋರಿಸ್ತೀನಿ. ಬರ್ರಿ. ಫಸ್ಟಿಗೆ ಇವತ್ತು ಫ್ರೈಡೇ ಇರೋದಕ್ಕೆ ಪೂಜೆ ಮಾಡೋಣ. ಅಂದ್ರೆ ಪೂಜೆ ಆಲ್ರೆಡಿ ಮಾಡಿದ್ದೆ ಆಗಲ್ಲನ, ಅದು ಹೆಂಗೆ ಮಾಡೇನಿ ಅಂತ ಹೇಳಿ ಹಂಗೆ ಸ್ವಲ್ಪ ವ್ಯೂಸ್ ತೋರಿಸ್ತೀನಿ. ಮತ್ತು ನೆಕ್ಸ್ಟ್ ಟಿಫಿನ್ ಮಾಡ್ತೀನಿ. ಟಿಫಿನ್ ಮಾಡ್ಕೊಂಡು ನೆಕ್ಸ್ಟ್ ಹೆಂಗೆ ಹೆಂಗೆ ಹೋಗ್ತೀನಿ, ಎಲ್ಲಿ ಹೋಗ್ತೀನಿ, ಹೆಂಗೆ ಜರ್ನಿ ಸ್ಟಾರ್ಟ್ ಆಕೈತಿ ಅಂತ ಹೇಳಿ ತೋರಿಸ್ತೀನಿ. ಎಲ್ಲ ಇಟ್ಕೊಳ್ಳೋಣ ಈಗ. ಇಲ್ಲೆಲ್ಲ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಟೇನಿ ರೀ, ಇಟ್ಕೊಳ್ಳೋದಷ್ಟು. ಸ್ವಲ್ಪ ಯಾಕಂದ್ರೆ ಒಬ್ಬರೊಬ್ಬರ ಜರ್ನಿ ಮಾಡ್ಬೇಕು ರೀ. ಯಾಕಂದ್ರೆ ಯಾರ ಮೇಲೂ ಡಿಪೆಂಡ್ಸ್ ಆಗಬಾರ್ದು. ಈಗ ಎಲ್ಲರೂ ಹೊಂಟ್ರ ಯಾರೊಬ್ರು ಬೇಕು ಬೇಕನ ಅಂತನ ಅನಿಸ್ತಿರ್ತೈತಿ, ಅದು ಎಕ್ಸ್ಪೆಷಲಿ ಮ್ಯಾರೇಜ್ ಆದಮೇಲೆ. ಆಮೇಲೆ ನೆಕ್ಸ್ಟ್ ಏನು ಹೇಳ್ಬೇಕಂತಂದ್ರೆ ಎಕ್ಸ್ಪೀರಿಯೆನ್ಸ್ ಆಕೈತಿ, ಹೆಂಗೆ ಹೆಂಗೆ ಮಂದಿ ಜೊತೆ ಎಲ್ಲ ಮಿಂಗಲ್ ಆಗ್ಬೋದು. ಲೈಕ್ ಮಂದಿ ಜೊತೆ ಅಂದ್ರೆ ಹೆಂಗೆ ಇರ್ತಾರೆ ಅಂಥೇಳಿ ಕಲ್ಚರ್ ಎಲ್ಲ ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಬಟ್ ಡಿಪೆಂಡ್ ಆಗಿ ಒಬ್ಬರ ಜೊತೆ ಹೋದಾಗ ಅಷ್ಟು ಗೊತ್ತಾಗಂಗಿಲ್ಲ. ಬಟ್ ಅಲೋನ್ ಆಗಿ ಜಾಸ್ತಿ ಎಲ್ಲೇ ಅಡ್ಡಾಡೋದು ಅದೆಲ್ಲ ಮಾಡಿದಾಗ ಗೊತ್ತಾಕೈತಿ ನಾವು ಹೆಂಗೆ ಏನು ಅಂತಂದು. ನಮ್ಮ ಸೆಲ್ಫ್ ರೆಸ್ಪೆಕ್ಟು ಜಾಸ್ತಿ ಆಕೈತಿ. ಬರ್ರಿ. ನೋಡ್ರಿ, ಈಗ ನಮಸ್ಕಾರ ಮಾಡ್ಕೊಂಡು ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡೋಣ. ಶಕಿನ ಭಾಳ ಐತ್ರಿ.
ವೈಟ್ ಸಿಮೆಂಟ್ ನ ವಾಟರ್ ಪ್ರೂಫಿಂಗ್ ಬೇಕಿತ್ತು. ಹೊಸ ಬಿರ್ಲಾ ವೈಟ್ ಸ್ಟೀಲ್ ಗಾರ್ಡ್ ನಲ್ಲಿದೆ ಬಿರ್ಲಾ ವೈಟ್ ಸಿಮೆಂಟ್ ನ ಅಡ್ವಾಂಟೇಜ್ ಮತ್ತು ಜಬರ್ದಸ್ತ್ ಸೋನಿಕ್ ಪಾಲಿಮರ್ಸ್ ನ ಅನನ್ಯ ಕಾಂಬಿನೇಷನ್. ಇದು ನೀಡುತ್ತೆ.
ನಮ್ಮ ಅಪ್ಪಾಜಿ ಈಗ ಬಸ್ ಸ್ಟ್ಯಾಂಡ್ ಮಠ ಅಂದ್ರೆ ಅಂಗಡಿ ಮಠ ಬಿಡ್ರಂದೆ.
ಎಲ್ಲ ಚಾಟಿ ಹಾಕ ಅಲ್ಲ. ನೋಡ್ರಿ, ಈಗ ಬಸ್ ಸ್ಟ್ಯಾಂಡಿಗೆ ಬಂದೆ. ಅಲ್ಲಿ ನಮ್ಮ ಹಸ್ಬೆಂಡ್ ಕುಂಕುಮ ಹಚ್ಚಿ ಕಾಮಿಡಿ ಮಾಡಿ ಕಳ್ಸಿದ್ರು. ಈಗ ಬಸ್ ಬಂತ್ರಿ, ಬಸ್ ಬಂದು ಹತ್ತಿದೆ. Solo journey ಅಂತೂ ಸ್ಟಾರ್ಟ್ ಮಾಡೇನ್ರಿ, ಆರಾಮ್ಸೆ ಒಬ್ಬಾಕೆ ಹೋಗತ್ತೀನಿ. ನೋಡ್ರಿ, ಈಗ ಜಸ್ಟ್ ಹುಬ್ಳಿಗೆ ಬಂದು ಇಳ್ದ. ಈಗ ನೆಕ್ಸ್ಟ್ ರೈಲ್ವೆ ಸ್ಟೇಷನ್ ಹೋಗುನು ಬರ್ರಿ. ಯಪ್ಪ, ಬಿಸಿಲಿಗಂತೂ ಎಷ್ಟು ಬಿಸಿಲು ಐತಿ, ಅಷ್ಟು ಬಿಸಿಲು ಐತಿ. ಈಗ ಜಸ್ಟ್ ರೈಲ್ವೆ ಸ್ಟೇಷನ್ಗೆ ಬಂದೆ, ಅಲ್ಲಿಂದ ನಡ್ಕೋತ ಫುಲ್ ಸೆಟ್ ಆಗ್ತೀನಿ. ಪ್ಲ್ಯಾಟ್ಫಾರ್ಮ್ ಸೆಕೆಂಡ್ನ್ಯಾಗ ಐತಿ ಅಂತ ಹೇಳಿ ಆ್ಯಪ್ನ್ಯಾಗ ತೋರಿಸೈತಿ. ಇನ್ನೊಂದು ಏನು ಮೆಸೇಜ್ ಅಂತಂದ್ರೆ, ಯಾವ ಟ್ರೈನ್ ಎಲ್ಲೆಲ್ಲಿ ಹೊಂಟೈತಿ, ಯಾವ್ಯಾವ ಪ್ಲ್ಯಾಟ್ಫಾರ್ಮಿಗೆ ಬರತೈತಿ ಅಂತಂದ್ರೆ, ಹಂಗೆ ಇದ್ರ ಮ್ಯಾಲೆ ಅಂದ್ರೆ ವೇರ್ is my train ಅಂತ ಹೇಳಿ ಆ್ಯಪ್ ಐತಿ, ಭಾರಿ ಬೆಸ್ಟ್ ಐತಿ, ಟೈಮ್ ಟು ಟೈಮ್ ಅಪ್ಡೇಟ್ ಮಾಡ್ತೈತಿ. ನೀವು ಬೇಕಂದ್ರೆ ಅದನ್ನು ಯೂಸ್ ಮಾಡ್ಕೋಬೋದು. ನನ್ನ ಸಜೆಷನ್ ಪರ್ಸ್ನಲಿ. ಸೊ ಅದಕ್ಕೆ ನೋಡ್ರಿ, ಈಗ ಇಬ್ರು ಹುಡುಗರು ಹೆದರಾತಿದ್ವು ಎಕ್ಸಲೇಟರ್ ಹತ್ತಾಕ. ಅದು ನಾನು ಹತ್ಸಿದೆ, ಮತ್ತು ಹತ್ತಿಸುತ್ತಲೇನ ಮತ್ತು ಖುಷಿ ಆದ್ವು. ಆ ಹುಡುಗರು ಎಕ್ಸಲೇಟರ್ ಹತ್ತಿದ್ದಕ್ಕನ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ರು ನೋಡ್ರಿ. ಗೊತ್ತಿಲ್ಲ, ಇಲ್ಲಿ ಬಂದೈತನ ಅಂತ ಹೇಳಿ ಬಂದೀನಿ. ಇದ್ರಾಗ ಸೆಕೆಂಡ್ ಪ್ಲಾಟ್ಫಾರ್ಮ್ ಅಂತ ಐತಿ.
662 Vande Bharat Express 20662 Vande Bharat.
ನೋಡ್ರಿ, ಇದ್ದಿದ್ದು D12, ಈಗಿನ್ನೂ D6ನ್ಯಾಗ ಅದೇನಿ. ಖಾಲಿ ಐತಿ, ಏನೂ ಜಾಸ್ತಿ ಇದಿಲ್ಲ. ಬಂದು ಕುಂತಾರ. ಲಾಸ್ಟ್ ಅಂದ್ರೆ ಲಾಸ್ಟ್ ಬೋಗಿ, ನಾ ಬಂದಿದ್ದು ಫಸ್ಟಿಂದ. ಅಪ್ಪ, ಎಷ್ಟು ಸುಸ್ತಾತ್ರಿ. ಯಪ್ಪ, ಮನ್ಯಾಗಿಂದ ನೀರಿನ ಬಾಟ್ಲಿ ತಂದಿದ್ದೆ ರೀ. ನೀರಿನ ಉಸಿರ ಮ್ಯಾಲೆ ಕೆಳಗೆ ಮ್ಯಾಲೆ ಕೆಳಗೆ ಆಗತ್ತೆ. ನನ್ನ ಸೀಟ್ ಇರೋದು ಹಿಂದ್ರಿ, ಯಾಕಂದ್ರೆ ಅಲ್ಲಿ ವಿಂಡೋ ನೋಡ್ರಿ, ವಿಂಡೋನೇ ಇಲ್ಲ, ಹಿಂಗೆ ಬಂದ್ಬಿಟ್ಟೈತಿ ಅನ್ಲಕ್ಕಿಲಿ. ಸೊ ಅದಕ್ಕೆ ಇಲ್ಲಿ ಯಾರೂ ಇಲ್ಲ ಅಂತ ಹೇಳಿ ಇಲ್ಲಿ ಕುಂತೇನಿ. ನೋಡೋಣ. ನೋಡ್ರಿ, ಎಷ್ಟು ಸ್ವೆಟ್ ಆಗೇನಿ ಅಪ್ಪ. ಬಿಸಿಲು, ಆ ಕಡೆ ಇದು ನೆಗಡಿ ಒಂದು ಬಂದ್ಬಿಟ್ಟೈತ್ರಿ ನಂಗೆ. ನೆಗಡಿ ಒಂದು, ಈ ಕಡೆ ಇದು ಒಂದು ಜಗ ತ್ರಾಸ ಆಗಕತ್ಬಿಟ್ಟೈತಿ. ಬರ್ಲಿ, ಈಗ ಜರ್ನಿ ಹೆಂಗೆ ಹೆಂಗೆ ಸ್ಟಾರ್ಟ್ ಆಕೈತಿ ಏನು ಅಂತ ಹೇಳಿ ಹೇಳ್ತೀನಿ. ಈ ಕಡೆ ನೋಡ್ರಿ, ವಂದೇ ಭಾರತ ಟ್ರೈನ್ ಹೊಂಟೈತಿ ಆಲ್ರೆಡಿ.
ವಂದೇ ಭಾರತ ರೀ, ಒಬ್ಬರಿಗೆ 1500 ನೋಡ್ರಿ.
ಟ್ರೈನಿಗೆ ಏನು ರೀ ರಗಡ್ ನೋಡ್ರಿ ಟ್ರೈನ್ ಹುಬ್ಳಿಯಿಂದಂತೂ ಜಗ್ಗ.
ಈ ಎಮ್ ಯಾರು ಏನೋ ಗೊತ್ತಿಲ್ರಿ, ಒಟ್ಟು ತಂದು ಭಂಡಾರೆಲ್ಲ ಹಚ್ಚಿ ಏನು ಇದು ಮಾಡ್ಕೊಳಕ್ ಹೋಗ್ಬೇಡ.
ಆ ಅಮ್ಮ ಬಂದು ಮಾತಾಡುತ್ತಲೇನ ಭಾಳ ಎಮೋಷ್ನಲಿ ಆಗಿಬಿಟ್ಟೆ ರೀ. ಒಂದು ಸ್ವಲ್ಪ ಲೈಫ್ ಬಗ್ಗೆ ಎಲ್ಲ ಹೇಳಿದ್ಲು. ಸೊ ಅದಕ್ಕೆ ಭಾಳ ಅಂದ್ರೆ ಭಾಳ ಅಳು ಬಂದ್ಬಿಡ್ತು ನಂಗೆ. ಚೆಕ್ ಮಾಡಕ್ಕೆ ಬಂದಾರ ರೀ, ಟಿಕೆಟ್ ಎಲ್ಲ ಚೆಕ್ ಮಾಡ್ಕೊಂಡು ಹೋದ್ರೆ ಈಗ ಜಸ್ಟ್. ನೋಡಿರಿ, ಇದೆಲ್ಲ ಐತಿ ಗೊತ್ತೇನ್ರಿ? ದಾವಣಗೆರೆ ನೋಡ್ರಿ. ಎಂಜಾಯ್ ಮಾಡಬೇಕು ಸೋಲೋ ರೈಡ್ ಮಾಡಬೇಕಾದ್ರೆ. ಎಷ್ಟೇ ಎಲ್ಲ ಎಮೋಷ್ನಲಿ ಇರಲಿ, ಇಲ್ಲಾಂದ್ರೆ ಖುಷಿ ಇರಲಿ, ಲೈಫ್ನ್ಯಾಗ ದುಃಖ ಇರಲಿ, ಎಲ್ಲ ನೆನಪಾಕಿರ್ತೈತಿ. ಪ್ಲಸ್ ಅಂತಂದ್ರೆ ಬುಕ್ಸ್ ಇಟ್ಕೋರಿ, ಓದ್ಬೇಕು ಅಂತಿದ್ರೆ, ಓದೋರು ಇಂಟ್ರೆಸ್ಟ್ ಇದ್ರೆ. ಹಂಗೇನಾರು ಹಾಡು ಕೇಳೋದಿದ್ರೆ ಹೆಡ್ಫೋನ್ ಇಟ್ಕೊಂಡು ಹೋಗ್ರಿ. ಒಂದಿಷ್ಟು ಸಣ್ಣ ನನ್ನ ಕಡೆಯಿಂದ ನಿಮ್ಗೆ ಟಿಪ್ಸ್ ಸೋಲೋ ಡ್ರೈವ್ ಮಾಡಬೇಕಾದ್ರೆ. ಯಾಕೆ ಅಂತಂದ್ರೆ Solo journey ಮಾಡಬೇಕಾದ್ರೆ ಜಾಸ್ತಿ ಆ ಥರ ನೇಚರ್ ನೋಡ್ಕೊತ, ಎಂಜಾಯ್ ಮಾಡ್ಕೊತ, ನಿಮ್ಮ ಲೈಫ್ ಒಳಗೆ ಹಿಂದೆ ಏನೇನಾಗೈತಿ ಅನ್ನೋದು ಜಾಸ್ತಿ ಯೋಚನೆ ಬರ್ತಿರ್ತೈತಿ, ಥಿಂಕ್ಸ್ ಎಲ್ಲ ಬರ್ತಿರ್ತೈತಿ. ಸೊ ಅದನ್ನು ಬಿಟ್ಟು ಮೂವ್ ಆನ್ ಹಾಕ್ಕೊಂಡು ಈಗ ಮುಂದಿನ ನೋಡ್ಬೇಕು. ನೋಡ್ರಿ, ಈಗ ಅದು ಮಧ್ಯಾಹ್ನ ಏನಾರ ಬರ್ತೈತೇನೋ, ಲಾಸ್ಟ್ ಬೋಗಿ ಇರೋದಕ್ಕೆ ಏನಾರ ಬರ್ತೈತೇನೋ ಏನಾರ ವಡಾ ತೊಗೊಂಬಂದ್ಬಿಟ್ಟಾರಿ. ಸೊ ವಡಾ ಏನು ತಿನ್ನೋದು ಬೇಡ, ವಡಾ ಅಷ್ಟು ಚಲೋ ಅಲ್ಲ ಅಂಥೇಳಿ ತೊಗೊಳ್ಳಿಲ್ಲ ರೀ ಈಗ ನಾನು. ಈಗ ನೇಚರೆಲ್ಲ ನೋಡ್ಕೊಂಡು ಹೋಗ್ಬೇಕಂದ್ರೆ ದಾವಣಗೆರೆ ಆದ್ಮೇಲೆನ ಸ್ಟಾರ್ಟ್ ಆಕೈತ್ರಿ ಎಲ್ಲ ಜಾಸ್ತಿ ಮಸ್ತ್ ಗ್ರೀನರಿ ಗ್ರೀನರಿ ಎಲ್ಲ, ತೆಂಗಿನ ಗೆರೆ ಮತ್ತು ಗಿಡ ವೆರೈಟಿ ವೆರೈಟಿ ಎಲ್ಲ ನೋಡ್ಕೊಂಡು ಹೋಗ್ಬೋದು ರೀ. ಮೇನ್ ಅಂದ್ರೆ ಬೇರೆ ಯಾರೂ ಇರಲಿಲ್ಲ ರೀ ಆ ಕಡೆ ಈ ಕಡೆ ಜಾಸ್ತಿ. ಹಿಂದೆ ನಾ ಕುಂತಿದ್ದೆ, ಅಲ್ಲೇ ಯಾರೋ ಬಂದು ಕುಂತಿದ್ರು. ಹೆಡ್ಫೋನ್ ಇತ್ತಂದ್ರೆ ಸಾಕು ನೋಡ್ರಿ, ಎಲ್ಲ ಎಂಟರ್ಟೈನ್ಮೆಂಟ್ ಅಂತೂ ಇದ್ದೇ ಇರ್ತೈತಿ. ಆಬ್ವಿಯಸ್ಲಿ ಸಾಂಗ್ಸ್ ಎಲ್ಲ ಕೇಳ್ಕೊಂಬರ್ಬೋದು, ಆರಾಮ್ಸೆ ಎಂಜಾಯ್ ಮಾಡ್ಬೋದು ರೀ. ಆಮೇಲೆ ಪ್ಲಸ್ ಏನಂತಂದ್ರೆ ನೀವೇನು ಅಂತ ಹೇಳಿ ಗೊತ್ತಾಕೈತಿ. ಇಲ್ಲಿ ನೋಡ್ರಿ, ನೇಚರ್ ಎಷ್ಟು ಮಸ್ತ್ ಕಾಣತ್ತೆ ಗುಡ್ಡ.
ಮಧ್ಯಾಹ್ನ ಏನು ತಿಂದಿರ್ಲಿಲ್ಲ ರೀ, ಸೊ ಅದಕ್ಕೆ ಇಡ್ಲಿ ಬಂತು. ಈಗ ಇಡ್ಲಿ ತಿನ್ನೋಣ. ವ್ಯೂ ಮಾತ್ರ ಎಷ್ಟು ಮಸ್ತ್ ಅಂದ್ರೆ ದೇವ್ರಿಗೆ thanks ಹೇಳ್ಬೇಕ್ರಿ, ಈ ಥರ ನೇಚರ್ ಕ್ರಿಯೇಟ್ ಮಾಡಿದ್ದಕ್ಕೆ, ಗ್ರೀನ್ ಆಗಿ ಒಂಥರ ಖುಷಿಯಾಗಿ ಇದು ಮಾಡಿದ್ದಕ್ಕೆ. ನೋಡ್ರಿ, ಕಣ್ಣಿಗೆಲ್ಲ ಹೆಂಗೆ ಆಗ್ಬಿಟ್ಟೈತಿ, ಭಾಳ ಒಂಥರ ಕಣ್ಣು ಇದಾಗ್ತಿಲ್ಲ ಅಂತ. ಲೈಫ್ನ್ಯಾಗ ಖುಷಿ ಅನ್ನೋದು ಮತ್ತು ದುಃಖ ಅನ್ನೋದು ಇದ್ದೇ ಇರ್ತೈತಲ್ಲ ರೀ. ಸೊ ಅದಕ್ಕೆ ನೋಡ್ರಿ, ಎಲ್ಲಾರ್ದು ಒಂಥರ ಲೈಫ್ ಆದ್ರೆ ಪಾಪ ಇವ್ರದ್ದು ಒಂಥರ ಲೈಫ್.
ಟ್ರೈನ್ಯಾಗ ಆದ್ರೆ ಪ್ಲಸ್ ಪಾಯಿಂಟ್ ಅಂದ್ರೆ ಆರಾಮ್ಸೆ ಚಾರ್ಜ್.
ನೋಡ್ರಿ, ಆಗ್ಲೇ ಕತ್ಲಾಗೋಗ್ಬಿಡ್ತು. ಆಗ್ಲೇ ಕತ್ಲಾತ್ರಿ. ಅಂದ್ರೆ ಈ ಟೈಮ್ 7:30 ಆಗೈತಿ. ಇನ್ನೂ ಹಂಗೆ ಹೊಂಟೇನಿ. ಪಕ್ಕಕ್ಕಂತೂ ಬಾಗ್ಲಿತ್ತ ಒಂದು ಸ್ವಲ್ಪ ಮಕ್ಕೊಂಡೆ, ಆಮೇಲೆ ಎದ್ದೆ. ಹಿಂಗೆ ಖಾಲಿ ಇತ್ತಂದ್ರೆ ಆರಾಮ್ಸೆ ಹೋಗ್ಬೋದು, ಏನೂ ಕಿರಿಕಿರಿ ಅನ್ಸಂಗಿಲ್ಲ, ಏನಿಲ್ಲ. ಆರಾಮ್ಸೆ ಮಾತಾಡ್ಕೊಂತ, ಫೋನ್ ಜೊತೆ ಮಾತಾಡ್ಕೊಂತ ಆರಾಮ್ಸೆ ಹೋಗ್ಬೋದು. ಆದ್ರೇನ ಬರ್ಬೇಕಾದ್ರೆ ಒಂದು ಖುಷಿ ಇತ್ತು, ಆಮೇಲಿಂದ ನಂಗೆ ಯಾಕೆ ಒಂಥರ ಫೀಲಿಂಗ್ ಅನ್ಕಂಫರ್ಟೇಬಲ್ ಆತು. ಆಮೇಲೆ ನೆಗಡಿನೂ ಇದಾತು. ಸೊ ಅದಕ್ಕೆ ಮಾತಾಡಕ್ಕೂ ಜಾಸ್ತಿ ಇದಾಗ್ವಲ್ತು. ಆದರೂ ಅಂಥದ್ರಾಗನ ಈ ವಿಡಿಯೋ ಕಂಪ್ಲೀಟ್ ಮಾಡೋನು ಅಂತ ಹೇಳಿ ಮಾಡಾತೀನಿ. ಬಟ್ ಈಗ ನೆಕ್ಸ್ಟ್ ತುಮಕೂರು ಬರ್ತೈತಿ. ಒಂದು ಸ್ವಲ್ಪ ವಿಂಡೋ ಹತ್ರ ಹೋಗಿ ಇದು ಮಾಡೋದು, ಗಾಳಿ ತೊಗೊಳ್ಳೋದು ಅಂತ ಅನ್ಕೊಂಡೇನಿ, ನೋಡೋಣ.
ಟ್ರೈನ್ ಒಂಥರ ಕಂಫರ್ಟೇಬಲ್ ನೋಡ್ರಿ, ಯಾಕಂದ್ರೆ ವಾಶ್ರೂಮ್ ಇರ್ತದೆ ಅದಕ್ಕೆ.
Finally I'm in Bangalore. ಈಗ ಜಸ್ಟ್ ಬ್ಯಾಂಗ್ಳೂರಿಗೆ ಬಂದ್ವಿ, ಬಂದೆ, ಬ್ಯಾಂಗ್ಳೂರಿಗೆ ಬಂದೆ. ಈಗ ಯಶವಂತಪುರ ಬಂತ, ಯಶವಂತಪುರ ಸ್ಟೇಷನಿಗೆ ಇಳ್ಕೊಳ್ತೀನಿ. ಈಗ ಜಸ್ಟ್ ಇಳ್ದೆ ರೀ. ಈಗ ಹೊಂಟೇನಿ, ಅಲ್ಲಿ ಬಂದು ನಮ್ಮ ಫ್ರೆಂಡ್ ಕರ್ಕೊಂಡು ಹೋಗ್ತೀನಿ ಅಂತ ನಾನು. ನೋಡ್ರಿ, ಯಶವಂತಪುರದ ರೈಲ್ವೆ ಸ್ಟೇಷನ್. ಯಾಕಂದ್ರೆ ಭಾಳ ಅಂದ್ರೆ ಭಾಳ ದೂರ. ಫಸ್ಟ್ ಬೋಗಿ ಒಳಗೆ, ಫಸ್ಟಿಂದ ಬೋಗಿಯಿಂದ ನೆಕ್ಸ್ಟ್ ನಮ್ದು ಇತ್ತು. ಸೊ ಅದಕ್ಕೆ ಭಾಳ ದೂರ ಆತ, ಭಾಳ ಫಾರ್ ಹೊರಗೆ ಹೋಗಾಕೂ ಭಾಳ ಕಷ್ಟ ಆಕೈತಿ. ಈಗ ನಡ್ಕೋತ ಹೋಗ್ಬೇಕ್ರಿ ಒಂದಿಷ್ಟು ದೂರ, ಫುಲ್ ದೂರ ಹೋಗ್ಬೇಕು. ಏನಿಲ್ಲ ಅಂದ್ರೆ ಒಂದು ಹಾಫ್ ಕಿಲೋಮೀಟ್ರ್ ಅಂತೂ ಹೋಗಬೇಕು. ಆಮೇಲೆ ಇನ್ನೊಂದು ಏನಂತಂದ್ರೆ, ಈ ಟ್ರೈನ್ ಹೋಗ್ಬೇಕಾದ್ರೆ ಎಲ್ಲರಿಗೂ ಒಂದೊಂದು ಸರಿ ಅನಿಸ್ತೈತಿ. ಅದು ಮೂವ್ ಆನ್ ಆಗ್ಬೇಕಾದ್ರೆ ನೋಡ್ಬೇಕಾದ್ರೆ ತಲೆ ತಿರುಗ್ದಂಗೆ ತಲೆ ತಿರುಗ್ದಂಗೆ ಆಗ್ತಿರ್ತೈತಿ.
ಇಷ್ಟು ಅಳತಿ ರಶ್ ಇದ್ದರ ನೋಡ್ರಿ, ಯಾವಾಗರೂ ಬರ್ರಿ ಟ್ರೈನ್ ಯಶವಂತಪುರ ರೈಲ್ವೆ ಸ್ಟೇಷನ್. ಇನ್ನು ಮೆಜೆಸ್ಟಿಕ್ ಅಂತೂ ಭಾಳ ರಶ್ ಇರ್ತೈತೆ ರೀ. ಆದ್ರೆ ಮೆಜೆಸ್ಟಿಕ್ ಹೋಗಂಗಿಲ್ಲ ರೀ ನಾ ಜಾಸ್ತಿ, ಯಶವಂತಪುರನ, ಯಾಕಂದ್ರೆ ನಮ್ಗೆ ನಿಯರ್ ಬೈ ಆಕೈತೆ ಅದಕ್ಕೆ.
ಇಲ್ಲಿಂದ ಎಷ್ಟು ಮಸ್ತ್ ಕಾಣ್ತದೆ ನೋಡ್ರಿ ಯಶವಂತಪುರ ರೈಲ್ವೆ ಸ್ಟೇಷನ್ ಫ್ರಂಟಿಂದ.
ತೋರಿಸ್ತೀನಿ ನೋಡ್ರಿ, ಎಷ್ಟು ಮಸ್ತ್ ಮಾಡ್ಯಾರ.
बनाना पड़ेगा नहीं
ಭಾರಿ ಮಸ್ತ್ ವ್ಯೂ ಐತಿ. ಇಲ್ಲೇ ಮೆಟ್ರೋ ಸ್ಟೇಷನ್ ಐತಿ. ನಾ ಬಟ್ ಮೆಟ್ರೋ ಹೊಂಟಿಲ್ಲ.
ನಂಗೆ ಈ ಆಟೋ ಮೇಲೆ ಲೈನ್ ಇಷ್ಟ ಆತ್ರಿ. ಎಷ್ಟೇ ಸಿನಿಮಾ ನೋಡಿದರೂ ತಂದೆ ಥರ ಹೀರೋ ಇಲ್ಲ, ಎಷ್ಟೇ ದೇವಸ್ಥಾನ ಸುತ್ತಿದರೂ ತಾಯಿ ಥರ ದೇವರಿಲ್ಲ.
ಈಗ ಜಸ್ಟ್ ಮನೆಗೆ ಬಂದೇನಿ ರೀ. ಮನೆಗೆ ಬಂದು ನೋಡಿ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೇನೆ. ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಇಲ್ಲಿಗೆ ಈ ಬ್ಲಾಗ್ ಎಂಡ್ ಆಕೈತಿ. ಇಷ್ಟೊತ್ತನ ಪೇಷನ್ಸ್ ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕೆ thank you so much, lots of love.